Andhra Pradesh, Telangana ಹೀಗೆ ಎರಡು ತೆಲುಗು ರಾಜ್ಯಗಳ ಜನರಿಗೆ, ತೆಲುಗು ಗೊತ್ತಿರೋ ಬಹುತೇಕ ಜನರಿಗೆ ವೇಣು ಸ್ವಾಮಿಯನ್ನು ಸ್ವಯಂ ಘೋಷಿತ ನಕಲಿ ಜ್ಯೋತಿಷಿ ಗೊತ್ತೇ ಇದ್ದಾನೆ. ಈ ಬಫೂನ್ ಹೇಳಿದ್ದ ಒಂದೇ ಒಂದು ಮಾತು ನಿಜವಾಗಿತ್ತು. Tollywood star couple Naga Chaitanya, Samantha Ruth Prabhu ವಿಚ್ಛೇದನ ಪಡಿತಾರೆ ಅಂತ ಹೇಳಿದ್ದ. ಅದೊಂದು ಮಾತು ನಿಜವಾಗಿತ್ತು. ಅಲ್ಲಿಂದ ವರಾತ ಶುರುವಿಟ್ಟುಕೊಂಡ ಈ ಕಾಮಿಡಿ ಜ್ಯೋತಿಷಿ ತಾನು ಹೇಳಿದ್ರೆ ದೇವರೇ ವರ ಕೊಡ್ತಾನೆ ಅನ್ನೋ ರೇಂಜ್ನಲ್ಲಿ ಬಿಲ್ಡಪ್ ತಗೊಂಡಿದ್ದ. ಯಾವಾಗ ತಾನು ಹೇಳಿದ್ದು ನಿಜವಾಯ್ತೋ ಅಲ್ಲಿಂದ ಮುಂದೆ ಈ ವೇಣು ಸ್ವಾಮಿಯನ್ನು ನಕಲಿ ಜ್ಯೋತಿಷಿ ಜನರಿಗೆ ಬುರುಡೆ ಪುರಾಣ ಬಿಡೋಕೆ ಶುರು ಮಾಡಿದ್ದ. ತಾನು ಅರ್ಘ್ಯ ಬಿಡುವಾಗ ನೀರಿನ ಬದಲಿಗೆ ಮದ್ಯ ಬಳಸ್ತೀನಿ, ಪ್ರಸಾದವಾಗಿ ಮಾಂಸ ಬಳಸ್ತೀನಿ, ಹೀಗಾಗಿಯೇ ನನಗೆ ದೇವಿ ಒಲಿದಿದ್ದಾಳೆ ಅಂತ ಹೇಳ್ಕೊಂಡಿದ್ದ. ಯಾವಾಗ ಇವನು ಹೇಳಿದ್ದ ಒಂದು ವಿಚಾರ ಸತ್ಯವಾಯಿತೋ ಅದರ ಹಿಂದೆಯೇ ಫೇಮ್ ಕೂಡ ಬಂದಿತ್ತು. ಇದನ್ನ ಕೆಲವರು ಎನ್ಕ್ಯಾಶ್ ಮಾಡಿಕೊಳ್ಳೋಕೆ ಶುರು ಮಾಡಿದ್ರು. ಅವರು ಇವನನ್ನ ಬಕ್ರಾ ಮಾಡ್ತಿದ್ದಾರೆ ಅಂತಾನೂ ತಿಳಿದುಕೊಳ್ಳದ ಈ ವೇಣು ಸ್ವಾಮಿ ತಾನೊಬ್ಬ ಪ್ರಖ್ಯಾತ ಜ್ಯೋತಿಷಿ, ತಾನು ಹೇಳಿದ ಎಲ್ಲಾ ಜ್ಯೋತಿಷ್ಯಗಳು ನಿಜವಾಗುತ್ತವೆ ಅನ್ನೋ ಭ್ರಮೆಯಲ್ಲಿ ಮುಳುಗಿ ಹೋಗಿದ್ದಾನೆ. Sunrisers Hyderabad I P L ಗೆಲ್ಲುತ್ತೆ, ತಂಡದ ಒಡತಿ ಕಾವ್ಯ ಮಾರನ್ ಜಾತಕ ಚೆನ್ನಾಗಿದೆ, ಇದೇ ಕಾರಣಕ್ಕೆ ಎಸ್ ಆರ್ ಎಚ್ ಕಪ್ ಗೆಲ್ಲುತ್ತೆ ಅಂತ ಹೇಳಿದ್ದ. ಆದರೆ ಅದು ಸುಳ್ಳಾಗಿತ್ತು. ಆಗ ಸೋಷಿಯಲ್ ಮೀಡಿಯಾ ಜಾಲತಾಣಗಳಲ್ಲಿ ಭಾರಿ ಟ್ರೋಲ್ಗೆ ಗುರಿಯಾಗಿದ್ದ. ಇಷ್ಟಕ್ಕೆ ಬಾಯಿ ಮುಚ್ಚಿಕೊಂಡು ಇದ್ದಿದ್ರೆ ಜನ ಅಲ್ಪ ಸ್ವಲ್ಪ ಗೌರವ ಕೊಡ್ತಾ ಇದ್ರು. ಟ್ರೋಲ್ಸ್ಗೆ ಗುರಿಯಾದ್ರೂ ಈ ಜೋಕರ್ ಸುಮ್ಮನಾಗ್ಲಿಲ್ಲ. ಬದಲಿಗೆ ದಿನದಿಂದ ದಿನಕ್ಕೆ ತನ್ನ ಬಚ್ಚಲು ಬಾಯಲ್ಲಿ ಏನೇನೋ ಒದರಲು ಶುರು ಮಾಡಿದ್ದ. ತೆಲಂಗಾಣದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರಲ್ಲ, ರೇವಂತ್ ರೆಡ್ಡಿ ಸಿಎಂ ಆಗಲ್ಲ ಅಂತ ಹೇಳಿದ್ದ. ಅಲ್ಲದೆ ಬಿಆರ್ಎಸ್ ಗೆದ್ದು ಮಾಜಿ ಸಿಎಂ ಕೆಸಿಆರ್ ಅಧಿಕಾರಕ್ಕೆ ಬರ್ತಾರೆ ಅಂತ ಹೇಳಿದ್ದ. ಅದು ಉಲ್ಟಾ ಆಗಿತ್ತು. ಆಂಧ್ರದಲ್ಲಿ ಟಿಡಿಪಿ ಜೆಎಸ್ಪಿ ಮೈತ್ರಿ ಅಧಿಕಾರಕ್ಕೆ ಬರಲ್ಲ, ಆರು ನೂರಾದ್ರೂ ನೂರು ಆರಾದ್ರೂ ಮತ್ತೆ ಜಗನ್ ಅಧಿಕಾರಕ್ಕೆ ಬರ್ತಾರೆ ಅಂತ ಹೇಳಿದ್ದ. ಆಂಧ್ರದ ವಿಚಾರದಲ್ಲೂ ಅದು ಉಲ್ಟಾ ಆಗಿತ್ತು. ಆಗಲೂ ಭಾರಿ ಟ್ರೋಲಿಂಗ್ಗೆ ಗುರಿಯಾಗಿದ್ದ. ಹೈದರಾಬಾದ್ನ ಜೂಬ್ಲಿ ಹಿಲ್ಸ್, ಬಂಜಾರಾ ಹಿಲ್ಸ್ನ ಪಬ್ಗಳನ್ನ ಸುತ್ತೋ ವೇಳೆ ಇವನ ಕಿವಿಗೆ ಸಮಂತ ನಾಗಚೈತನ್ಯ ವಿಚ್ಛೇದನದ ವಿಚಾರ ಗೊತ್ತಾಗಿತ್ತು. ಅದು ಫೈನಲ್ ಸ್ಟೇಜ್ನಲ್ಲಿದ್ದಾಗ ಇವನು ಬಾಯಿ ಬಿಟ್ಟಿದ್ದ. ಅದರಲ್ಲಿ ಯಾವ ಭವಿಷ್ಯವೂ ಇರಲಿಲ್ಲ, ಮಣ್ಣು ಇರಲಿಲ್ಲ. ಇದನ್ನೇ ಬಂಡವಾಳ ಮಾಡಿಕೊಂಡಿರೋ ವೇಣು ಸ್ವಾಮಿ ಆಂಧ್ರದ ಇನ್ನೊಬ್ಬ ಜೋಕರ್ ರಾಮ್ ಗೋಪಾಲ್ ವರ್ಮಾನನ್ನೇ ಮೀರಿಸುತ್ತಿದ್ದಾನೆ. ಕೆಲವೇ ದಿನಗಳ ಹಿಂದೆ ಪ್ರಭಾಸ್ ಕೆರಿಯರ್ ಮುಗಿದೇ ಹೋಯಿತು. ಪ್ರಭಾಸ್ ಜೊತೆ ಸಿನಿಮಾ ಮಾಡೋ ನಿರ್ಮಾಪಕರು ಜಾತಕಗಳನ್ನ ತೋರಿಸಿಕೊಳ್ಬೇಕು, ಅವರ ಮೇಲೆ ನಂಬಿಕೆ ಇಟ್ಟು ಯಾರು ಹಣ ಹೂಡಬೇಡಿ ಅಂತ ಹೇಳಿದ್ದ. ಆಗ ಸಲಾರ್ ರಿಲೀಸ್ ಆಗಿ ಹೂಡಿದ್ದ ಬಂಡವಾಳಕ್ಕಿಂತ ಡಬಲ್ ಹಣ ಸಂಪಾದಿಸಿ ಇವನ ತಲೆ ಮೇಲೆ ಎತ್ತಿ ಹೊಡೆದಂತೆ ಮಾಡಿತ್ತು. ಇಷ್ಟಾದ್ರೂ ಇವನು ತನ್ನ ಹರಕು ಬಾಯಿಯನ್ನ ಮುಚ್ಚಿಕೊಳ್ಳೋ ಪ್ರಯತ್ನ ಮಾಡ್ತಿಲ್ಲ.
ಈಗ ಈ ವೇಣುಸ್ವಾಮಿಯದ್ದು ಎನ್ನಲಾದ ಆಡಿಯೋ ಒಂದು ಎರಡು ತೆಲುಗು ರಾಜ್ಯಗಳಲ್ಲಿ ಭಾರಿ ವೈರಲ್ ಆಗಿದೆ. ಈ ಆಡಿಯೋದಲ್ಲಿ ಟಾಲಿವುಡ್ನ ಮೂವರು ಟಾಪ್ ಸ್ಟಾರ್ಸ್ ಆದ ರೆಬೆಲ್ ಸ್ಟಾರ್ ಪ್ರಭಾಸ್, ವಿಜಯ್ ದೇವರಕೊಂಡ, ಸಮಂತಾ ರುತ್ ಪ್ರಭುರಲ್ಲಿ ಯಾರಾದರೂ ಒಬ್ಬರು ಆತ್ಮಹತ್ಯೆ ಮಾಡಿಕೊಳ್ತಾರೆ ಅಂತ ಹೇಳಿದ್ದಾನೆ. ಅಲ್ಲದೆ ಪ್ರಭಾಸ್ಗೆ ಭಾರಿ ಆರೋಗ್ಯ ಸಮಸ್ಯೆಗಳಿವೆ. ಈ ಆರೋಗ್ಯ ಸಮಸ್ಯೆಗಳಿಂದ ಅವರ ಕೆರಿಯರ್ಗೆ ಧಕ್ಕೆಯಾಗಲಿದೆ ಅಂತ ಬಾಯಿಗೆ ಬಂದಂತೆ ಬಡಬಡಿಸಿದ್ದಾನೆ. ಗುರುವಾರವಷ್ಟೇ ಟಾಲಿವುಡ್ನ ಇಪ್ಪತ್ತೈದು ಸೆಲೆಬ್ರಿಟಿಗಳಿಗೆ ತೆಲಂಗಾಣ ಸರ್ಕಾರ ಶಾಕ್ ನೀಡಿತ್ತು. ಬೆಟ್ಟಿಂಗ್ ಆ್ಯಪ್ಗಳನ್ನು ಪ್ರಮೋಟ್ ಮಾಡಿದ್ದವರಿಗೆ ನೋಟಿಸ್ ನೀಡಿತ್ತು. ಇದರ ಬೆನ್ನಲ್ಲೇ ವೇಣು ಸ್ವಾಮಿ ಆಡಿಯೋ ವೈರಲ್ ಆಗಿದೆ. ವೇಣುಸ್ವಾಮಿ ಬಾಯಿ ಚಪಲದ ವಿರುದ್ಧ ಪ್ರಭಾಸ್, ವಿಜಯ್ ದೇವರಕೊಂಡ, ಸಮಂತಾ ಅಭಿಮಾನಿಗಳು ಫುಲ್ ಗರಂ ಆಗಿದ್ದಾರೆ. ಸೆಲೆಬ್ರಿಟಿಗಳ ವಿರುದ್ಧ ಕ್ರಮ ಕೈಗೊಳ್ಳೋ ಸರ್ಕಾರ ವೇಣುಸ್ವಾಮಿ ವಿರುದ್ಧವೂ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿದ್ದಾರೆ. ಟ್ರೋಲರ್ಗಳಂತೂ ಯುಗಾದಿ, ರಂಜಾನ್ಗೂ ಮುನ್ನವೇ ಹಬ್ಬ ಮಾಡಿಕೊಳ್ಳುತ್ತಿದ್ದಾರೆ. ಈಗಾಗಲೇ ಹಲವು ಬಾರಿ ತೆಲಂಗಾಣ, ಆಂಧ್ರ ಹೈಕೋರ್ಟ್ ವೇಣುಸ್ವಾಮಿಗೆ ಎಚ್ಚರಿಕೆ ನೀಡಿದೆ. ರೂಮರ್ಗಳನ್ನು ಹಬ್ಬಿಸೋ ರೀತಿಯ ಹೇಳಿಕೆಗಳನ್ನು ನೀಡದಂತೆ ತಾಕೀತು ಮಾಡಿದೆ. ಇಷ್ಟಾದರೂ ಬಾಯಿ ಚಪಲದ ಚೆನ್ನಿಗರಾಯ ಬಾಯನ್ನೇ ಮುಚ್ಚುತ್ತಾ ಇಲ್ಲ. ಹೀಗಾಗಿ ಈ ಬಾರಿಯಾದರೂ ಸರ್ಕಾರ ಇವನ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು ಅಂತ ಮೂವರು ಸ್ಟಾರ್ಗಳ ಅಭಿಮಾನಿಗಳು ಒತ್ತಾಯಿಸುತ್ತಿದ್ದಾರೆ. ಕೇವಲ ಮೂವರು ಸ್ಟಾರ್ಗಳ ಫ್ಯಾನ್ಸ್ ಮಾತ್ರವೇ ಅಲ್ಲದೆ ಟಾಲಿವುಡ್ನ ಎಲ್ಲಾ ನಟರ ಅಭಿಮಾನಿಗಳು ಸರ್ಕಾರದ ಮೇಲೆ ಒತ್ತಡ ಹೇರಲು ಶುರು ಮಾಡಿದ್ದಾರೆ. ಇಂತಹ ಹರಕು ಬಾಯಿಯವರಿಗೆ ಕಡಿವಾಣ ಹಾಕದೆ ಹೋದ್ರೆ ಸಮಾಜದ ಸ್ವಾಸ್ಥ್ಯ ಹಾಳಾಗುತ್ತೆ. ವೇಣುಸ್ವಾಮಿ ತರದವರು ಸಮಾಜಕ್ಕೆ ಅಂಟಿದ ಕ್ಯಾನ್ಸರ್. ಇಂಥವರನ್ನ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಬೇಕು ಅಂತ ತೆಲುಗು ರಾಜ್ಯಗಳ ಜನ ಒತ್ತಾಯಿಸ್ತಾ ಇದ್ದಾರೆ. ಒಟ್ನಲ್ಲಿ ಕೆಲ ದಿನಗಳಿಂದ ಬಾಯಿ ಮುಚ್ಚಿಕೊಂಡಿದ್ದ ವೇಣುಸ್ವಾಮಿ ಮತ್ತೆ ಬಾಯಿ ಬಿಟ್ಟಿದ್ದಾನೆ. ಮೂವರು ಸ್ಟಾರ್ಗಳಲ್ಲಿ ಒಬ್ಬರು ಸೂಸೈಡ್ ಮಾಡಿಕೊಳ್ತಾರೆ ಅಂತ ಹೇಳಿದ್ದಾನೆ. ಮೂವರು ಸ್ಟಾರ್ಗಳ ಬಗ್ಗೆ ಚೆನ್ನಾಗಿ ಗೊತ್ತಿರೋರಿಗೆ ಈ ಬಫೂನ್ ಹೇಳ್ತಿರೋದು ಸುಳ್ಳು ಅಂತ ಗೊತ್ತು. ಆದ್ರೂ ಈ ನಕಲಿ ಜ್ಯೋತಿಷಿ ಏನೇನೋ ಹೇಳಿ ಮತ್ತೆ ಲೈಮ್ ಲೈಟ್ಗೆ ಬಂದಿದ್ದಾನೆ. ಈಗ ವೇಣುಸ್ವಾಮಿ ವಿರುದ್ಧ ಜನ ರೊಚ್ಚಿಗೆದ್ದಿದ್ದು ಆತನ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸುತ್ತಿದ್ದಾರೆ. ಹೀಗಾಗಿ ಈ ಬಾರಿಯಾದರೂ ಸರ್ಕಾರ ವೇಣುಸ್ವಾಮಿ ವಿರುದ್ಧ ಕ್ರಮ ಕೈಗೊಳ್ಳುತ್ತಾ ಅಂತ ಕಾದು ನೋಡಬೇಕಾಗಿದೆ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.